Audio Jungle. Audio Jungle.
ಎತ್ತಿನಹೊಳೆ ನೀರಾವರಿ ಯೋಜನೆಗೆ ಭೂಸ್ವಾಧೀನ ಪರಿಹಾರಕ್ಕೆ ಅರ್ಜಿ ಸಲ್ಲಿಸಲು ಮನವಿ. ಎತ್ತಿನಹೊಳೆ ನೀರಾವರಿ ಯೋಜನೆಗೆ ಸರ್ಕಾರ ಭೂ ಸ್ವಾಧೀನ ಪಡಿಸಿಕೊಂಡಿರುವ ರೈತರ ದಾಖಲೆಗಳನ್ನು ನೀಡಿ ಜಮೀನಿನ ಪರಿಹಾರಕ್ಕೆ ಅರ್ಜಿ ಸಲ್ಲಿಸುವಂತೆ ಎತ್ತಿನಹೊಳೆ ವಿಶೇಷ ಭೂ ಸ್ವಾಧೀನ ಅಧಿಕಾರಿ ಮಂಜುನಾಥ್ ಅವರು ಮನವಿ ಮಾಡಿದ್ದಾರೆ. ಅವರು ತಾಲೂಕಿನ ಕಚೇರಿಯಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಯೋಜನೆಗೆ ಸಂಬಂಧಪಟ್ಟಂತೆ ತಿಗಳನಹಳ್ಳಿ, ಗ್ಯಾರೆಹಳ್ಳಿ, ಮಲಗೊಂಡನಹಳ್ಳಿ, ತರಬೇನಹಳ್ಳಿ, ಗೋಡೆಕೆರೆ, ಹಾಲುಗೋಣ, ಬ್ಯಾಡ್ರಹಳ್ಳಿ, ಕಂಟಲಗೆರೆ, ಜೆಸಿಪುರ ಭಾಗದ ರೈತರು ಭೂಸ್ವಾಧೀನ ಪರಿಹಾರದ ಮೊತ್ತಕ್ಕೆ ಸಂಬಂಧಪಟ್ಟಂತೆ ಒಟ್ಟು 347 ಖಾತೆದಾರರ ಅವಾರ್ಡ್ ಅನುಮೋದನೆ ಆಗಿರುತ್ತೆ. ಪರಿಹಾರ ಪಡೆಯಲು ಬಾಕಿ ಇರುವ 238 ಖಾತೆದಾರರು ಅಗತ್ಯ ದಾಖಲಾತಿಗಳೊಂದಿಗೆ ತಾಲೂಕು ಕಚೇರಿಗೆ ಭೇಟಿ ನೀಡುವಂತೆ ತಿಳಿಸಿದ್ದಾರೆ. ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಸಬ್ ರಿಜಿಸ್ಟ್ರಾರ್ ನಿಗದಿಪಡಿಸಿರುವ ಮೌಲ್ಯ ಆಧರಿಸಿ ಪರಿಹಾರ ಮೊತ್ತವನ್ನು ಅಂದಾಜಿಸಿ ಸಂಬಂಧಪಟ್ಟ ಖಾತೆಗೆ ವರ್ಗಾಯಿಸಲಾಗುತ್ತೆ. ನಂತರವೂ ಪರಿಹಾರದ ಆಕ್ಷೇಪಣೆಗಳಿದ್ದರೆ ಸಂಬಂಧಪಟ್ಟ ರೈತರು ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಿ ಹೆಚ್ಚುವರಿ ಪರಿಹಾರ ಕೋರಲು ಅವಕಾಶ ಇರುತ್ತೆ. ತಿಪಟೂರಿನಿಂದ 11 ಕಿಲೋಮೀಟರ್ ಕಾಲುವೆ ನಿರ್ಮಾಣ ಕಾಮಗಾರಿ ಕೈಗೊಂಡಿದ್ದು 6 ಕಿಲೋಮೀಟರ್ ಕಾಮಗಾರಿ ಪೂರ್ಣಗೊಂಡಿದೆ. ಸುಮಾರು 5 ಕಿಲೋಮೀಟರ್ ಕಾಮಗಾರಿ ಬಾಕಿ ಇದೆ ಅಂತ ತಿಳಿಸಿದರು. ಇನ್ನು ಅಂದಾಜು 30.44 ಕೋಟಿ ರೂಪಾಯಿ ಸರ್ಕಾರದ ಪರಿಹಾರದ ಮೊತ್ತ ಬಿಡುಗಡೆ ಮಾಡಿದೆ. ರೈತರು ಸಂಬಂಧಿಸಿದ ದಾಖಲೆಗಳನ್ನು ಕಂದಾಯ ಇಲಾಖೆಗೆ ಸಲ್ಲಿಸಿದರೆ ತಕ್ಷಣವೇ ಪರಿಹಾರ ದೊರೆಯಲಿದೆ ಅಂತ ಹೇಳಿದರು. ಈಗಾಗಲೇ ಸಂಬಂಧಪಟ್ಟಂತೆ ಖಾತೆದಾರರ ದಾಖಲೆಗಳನ್ನು ಕಂದಾಯ ಇಲಾಖೆಗಳಿಂದ ಸಂಗ್ರಹಿಸಲಾಗಿದ್ದು, ವೈಯಕ್ತಿಕ ದಾಖಲೆಗಳಾದ ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡ್ ಇನ್ನಿತರ ದಾಖಲೆಗಳನ್ನು ನೀಡಿದರೆ ಪರಿಹಾರದ ಮೊತ್ತಗಳು ಖಾತೆಗೆ ಜಮೆ ಆಗಲಿದೆ ಅಂತ ತಿಳಿಸಿದರು. ವರದಿ ಶ್ರೀರಂಗ ಚಿಕ್ಕನಾಯಕನಹಳ್ಳಿ.
ಅಲ್ಲಿಗೆ ಭೂ ಪರಿಹಾರದ್ದು ಏನು ಇದೆ ಇಮ್ಮಿಡಿಯೇಟಾಗಿ ಅದು ಕೊಡಲಿಕ್ಕೆ ಒಂದು ಸಹಕಾರಿ ಆಗುತ್ತೆ. ಇದರಲ್ಲಿ ನಾವು ರೈತ ಬಾಂಧವರಲ್ಲಿ ಇಷ್ಟೇ ವಿನಂತಿ ಮಾಡೋದು, ತುರ್ತಾಗಿ ನಿಮ್ಮ ದಾಖಲೆಗಳನ್ನು ನಮ್ಮ ಸಿಬ್ಬಂದಿಗಳಿಗೆ ಕೊಟ್ಟು ತಕ್ಷಣವೇ ಅವರು ಪರಿಹಾರ ಪಡೀಲಿಕ್ಕೆ SLO office ಅವ್ರನ್ನ ಸಂಪರ್ಕ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ, ಇದನ್ನು ಹೆಚ್ಚು ಹೆಚ್ಚು ಪ್ರಚಾರನ ಕೊಡಬೇಕು ಅಂತ ಹೇಳಿ ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ.
ವಿಶೇಷ
ಅವರು ತುರ್ತಾಗಿ ನಮ್ಮ ಕಂದಾಯ ಇಲಾಖೆ ತಾಲೂಕು ಕಚೇರಿಯಿಂದ ಸಿಗುವಂತಹ ದಾಖಲೆಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ. ಇನ್ನೂ ಕೆಲವು ದಾಖಲೆಗಳು, ಉದಾಹರಣೆಗೆ ಆಧಾರು, ಪಾಸ್ ಪುಸ್ತಕ, ಇನ್ನು ಅವ್ರ ಕಡೆಯಿಂದ ಕೊಡುವಂಥ ದಾಖಲೆಗಳನ್ನು ನಮ್ಮ ನಮ್ಮ ವಿಲೇಜ್ ಅಕೌಂಟೆಂಟ್, ಈಗ ಆಲ್ರೆಡಿ ಮಾನ್ಯ SLO ಸಾಹೇಬರು ನಮಗೆ ಪಟ್ಟಿ ಕೊಟ್ಟಿದ್ದಾರೆ. ಈಗ ಎತ್ತಿನ ಹೊಳೆಗೆ ಸಂಬಂಧಪಟ್ಟಂತೆ ಸುಮಾರು 80% ನಾವು ದಾಖಲೆಗಳನ್ನು ರೈತ ಬಾಂಧವರಿಗೆ ಕೊಟ್ಟಿದ್ದೇವೆ. ಇನ್ನು ಉಳಿದ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಮಾನ್ಯ SLO ಸಾಹೇಬ್ರವರ ಕಚೇರಿಗೆ ಕೊಟ್ಟು ಅಲ್ಲಿ ಸ್ಕ್ರೂಟ್ನಿ ನಂತರ ಭೂ ಪರಿಹಾರ ಕ್ರಮ ಅಲ್ಲಿ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಈಗ ಪಟ್ಟಿ ಇವತ್ತು ನಮಗೆ ಮಾನ್ಯ SLO ಸಾಹೇಬ್ರ ಕಡೆಯಿಂದ ಆಲ್ರೆಡಿ ನಮ್ಮ ಎಲ್ಲ ಸ್ಟಾಫ್ಗಳಿಗೆ ಕಲೆಕ್ಟ್ ಮಾಡಿಕೊಂಡು ಇಲ್ಲಿ ಏನಾಗುತ್ತೆ, ನಾವು ದಾಖಲೆಗಳನ್ನು ರೈತರಿಗೆ ಕೊಡುತ್ತೇವೆ. ಆದರೆ ಇಲ್ಲೇನಾಗುತ್ತೆ, ಕೆಲವರು ಹೋಗಿ ಕೊಡೋದಿಲ್ಲ, ಕೆಲವರು ಅವರಲ್ಲೇ ಇನ್ನೂ ಕೆಲವು ದಾಖಲೆಗಳಿಗಾಗಿ ಪರದಾಟ ಮಾಡ್ತಾರೆ. ಈ ಒಂದು ತಪ್ಪಿಸುವಂಥ ಉದ್ದೇಶವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಭೂ ಪರಿಹಾರ ಕೊಡುವಂಥ ವಿಚಾರದಲ್ಲಿ ವಿಶೇಷ ಒಂದು ಆಂದೋಲನ ಕೈಗೊಳ್ಳಬೇಕು ಅಂತ ಹೇಳಿ SL ಅವರಿಗೆ ಈಗಾಗಲೇ ಮತ್ತು ತಹಸೀಲ್ದಾರ್ ಅವ್ರಿಗೂ ಸಹ ಒಂದು ಸೂಚನೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಈ ಸಭೆಯನ್ನು ನಾವು ಕರೆದಿರುವಂತಹದ್ದು.
ಆಂದೋಲನ.
ಈ ವಿಚಾರದಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟ ಯಾವ ಜಮೀನುಗಳು ಭೂ ಸ್ವಾಧೀನ ಆಗುತ್ತೋ ಅಂತಹ ರೈತರಿಗೆ ನಮ್ಮ ಗ್ರಾಮ ಲೆಕ್ಕಿಗರು ಮತ್ತು ರಾಜಸ್ವ ನಿರೀಕ್ಷಕರು ಅವರಿಗೆ ಸಂಪರ್ಕ ಮಾಡಿ ತಿಳುವಳಿಕೆ ಹೇಳಿ ಅವರಿಂದ ದಾಖಲೆಗಳು, ದಯವಿಟ್ಟು ನಮ್ಮ ರೈತ ಬಂದವರು ನಮ್ಮ ಸ್ಥಳೀಯವಾಗಿರುವಂಥ VA ಮತ್ತು RA ಅವರು ಸಂಪರ್ಕ ಮಾಡಿದಾಗ ದಾಖಲೆಗಳನ್ನು ಅವರು ಕೊಡಬೇಕಾಗುತ್ತೆ. ಕೊಟ್ಟಿದ್ದಾದ ಮೇಲೆ ನಾವೆಲ್ಲ ಸಂಗ್ರಹಣೆ ಮಾಡಿಕೊಂಡು ಪಟ್ಟಿವಾರು ಸಂಬಂಧಪಟ್ಟ ಇಂಜಿನಿಯರ್ ಅವರಿಗೆ ಸಂಪರ್ಕ ಮಾಡಿ ಅವರಿಗೆ ನಾವು ಕೊಡ್ತೀವಿ. ಇದು ಏನಾಗುತ್ತೆ, ಒಂದು ಪಾಯಿಂಟ್ ಅಂದರೆ ತಾಲೂಕು ಆಫೀಸಲ್ಲಿ ಒಂದು ಪಾಯಿಂಟಲ್ಲಿ ನಾವು ಇಲ್ಲಿ
ಸ್ನೇಹಿತರಾದ ತಹಶೀಲ್ದಾರ್ ಅವರು, ಅವ್ರ ಕಚೇರಿ ಸಿಬ್ಬಂದಿಯವರು ಮತ್ತು ನನ್ನ ಕಚೇರಿಯ ಸಿಬ್ಬಂದಿಗಳು ಸಹ ಇಲ್ಲಿ ಹಾಜರಿದ್ದೀರಾ. ಅದರ ಜೊತೆಗೆ ಪತ್ರಕರ್ತ ಮಿತ್ರರು ಸಹ ಇಲ್ಲಿ ಹಾಜರಾಗಿದ್ದೀರಾ. ಇವತ್ತು ಕರೆದಿರೋ ಉದ್ದೇಶ ಏನು ಅಂತಂದರೆ, ಎತ್ತಿನಹೊಳೆ ಭೂ ಸ್ವಾಧೀನವಾಗಿರೋಂಥ ಪ್ರದೇಶದ ಚಿಕ್ಕನಾಯಕನಹಳ್ಳಿ ವ್ಯಾಪ್ತಿಗೆ ಬರ್ತಕ್ಕಂಥಕ್ಕೆ ಪರಿಹಾರದ ಆಂದೋಲನ ಒಂದು ಮಾಡಬೇಕು ಅಂತ ನಾವು ಒಂದು ಹಮ್ಮಿಕೊಂಡಿದ್ದೀವಿ. ಯಾರ್ಯಾರು ಭೂ ಸ್ವಾಧೀನ ಪ್ರದೇಶದಲ್ಲಿ ಭೂಮಿಯನ್ನು ಎತ್ತಿನಹೊಳೆ ಕೊಟ್ಟಿರ್ತಾರೋ ಅವರಿಗೆ ಪರಿಹಾರವನ್ನು ಶೀಘ್ರವಾಗಿ ಕೊಡಬೇಕಾಗಿತ್ತು.
ಕಳ್ಕೊಂಡು
ಆ ಸಂಬಂಧ ಈ ಸಭೆಯನ್ನು ಕರೆದಿದ್ದೀವಿ. ಈಗ ಚಿಕ್ಕನಾಯಕನಹಳ್ಳಿಗೆ ಸಂಬಂಧಪಟ್ಟಂಗೆ 238 ಖಾತೆದಾರಿದ್ದಾರೆ, 87 ಎಕರೆ ಜಮೀನಿದೆ, 30 ಕೋಟಿ ಅಷ್ಟು ಕೊಡಬೇಕಾಗಿದೆ. ಈ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ತಹಶೀಲ್ದಾರ್ ಅವರು ಆ ಒಂದು ಖಾತೆದಾರರುಗಳಿಗೆ ನಾವು ಕೇಳಿದಂಥ ದಾಖಲೆಗಳನ್ನು ಸಲ್ಲಿಸ್ತಾ ಇದ್ದಾರೆ, ಕಾಲಕ್ಕೆ ಹಂತ ಹಂತವಾಗಿ ಸಲ್ಲಿಸ್ತಾ ಇದ್ದಾರೆ. ಆ ಒಂದು ಸಂಬಂಧ ನಾವು ಪರಿಹಾರನ ಬೇಗ ಕೊಡಬೇಕಾಗಿದೆ. ಸೊ ದಾಖಲೆಗಳು ಸಲ್ಲಿಸಿದ ತಕ್ಷಣವೇ ನಾವು ಸ್ಕ್ರೂಟಿನಿ ಮಾಡಿ ಅವರಿಗೆ ಪರಿಹಾರ ಕೊಡ್ತೀವಿ ನೈಜ ಖಾತೆದಾರರಿಗೆ. ಸೊ ಇವರು ಪೂರಕ ದಾಖಲೆಗಳು ಕೊಡ್ತಾರೆ, ನಾವು ಹೆಚ್ಚುವರಿಯಾಗಿ ಅವರಿಂದ ಅವ್ರ ಬ್ಯಾಂಕ್ ಅಕೌಂಟು, ಆಧಾರ್ ಕಾರ್ಡು ಮತ್ತು ಒಂದು ಬಾಂಡು ಮತ್ತು ಅಫಿಡವಿಟ್ ಇಂಥವು ಮಾತ್ರ ತೆಗೆದುಕೊಂಡು ಅವ್ರನ್ನ ನೈಜತೆ ಪರಿಶೀಲಿಸಿ ಮಾಡಿ ಕೊಡ್ತೀವಿ. ಈ ಒಂದು ಪ್ರಕ್ರಿಯೆ ಆದಷ್ಟು ಶೀಘ್ರ ವಿಶೇಷ ಆಂದೋಲನ ಮುಖಾಂತರ ಮಾಡ್ತಾರೆ.
ವಿಶೇಷ ಆಂದೋಲನ.
ಈಗಾಗಲೇ ತುಮಕೂರಲ್ಲಿ AC ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆಯೂ ಸಹ ಇದರಲ್ಲೂ ಸಹ ಮಾಡಿದ್ದೀವಿ. ಈಗ ಜಸ್ಟು ತಿಪ್ಟೂರಲ್ಲೂ ಮಾಡಿಬಿಟ್ಟು ಬಂದಿದ್ದೀವಿ. ಇದನ್ನು ಸ್ವಲ್ಪ ವ್ಯಾಪಕ ಪ್ರಚಾರ ಕೊಡಬೇಕು. ಯಾತಕ್ಕೆ ಅಂತಂದರೆ ಪರಿಹಾರಗಳನ್ನ ಅವರು ನೋಟಿಸ್ ಕೊಟ್ಟರು ನಮಗೆ ಬರಬೇಕಿಲ್ಲ, ಬರಲ್ಲ, ದಾಖಲೆಗಳು ಕೊಡ್ತಾಯಿಲ್ಲ.
ದಾಖಲೆಗಳು ಕೊಡ್ತಾ ಇಲ್ಲ.
ಎಸ್, ಈ ಒಂದು ದಾಖಲೆಗಳು ಶೀಘ್ರವಾಗಿ ಕೊಟ್ಟರೆ ನಾವು ಪರಿಹಾರನ ಬೇಗ ಪಾವತಿಸೋಕ್ಕಾಗುತ್ತೆ ಅನ್ನೋ ಒಂದು ವಿಷಯನ ಈ ಅದಕ್ಕೋಸ್ಕರ ವಿಶೇಷ ಆಂದೋಲನ ನಾವು ಮಾಡ್ತಾಯಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇದನ್ನು ವ್ಯಾಪಕ ಪ್ರಚಾರ ಕೊಡಬೇಕು ಮತ್ತು ಸಂಬಂಧಿಸಿದ ರೆವಿನ್ಯೂ ಇನ್ಸ್ಪೆಕ್ಟ್ರು, VA.
ಸೊ ಅವೆಲ್ಲ ಆದಾಗ ಈ ಒಂದು ಪ್ರಕ್ರಿಯೆ ಮುಗಿಯುತ್ತೆ ಅನ್ನೋದು ಒಂದು ಭಾವಿಸುತ್ತೆ. ಈ ಒಂದು ಸಭೆಗೆ ತಾವೆಲ್ಲ ಹಾಜರಾಗಿರೋದಕ್ಕೆ ಈ ಒಂದು ಮಾಹಿತಿಯನ್ನು ವ್ಯಾಪಕವಾಗಿ ಎತ್ತಿನಹೊಳೆ ಪ್ರಾಜೆಕ್ಟ್ಗೆ ಹೋಗ್ತಕ್ಕಂಥ ಖಾತೆದಾರರುಗಳು ತಾವು ವಿಶೇಷ ಗಮನ ಹರಿಸಿ ಕಾಲಮಿತಿಯೊಳಗೆ ತಮ್ಮ ಪರಿಹಾರವನ್ನು ತಗೋಬೇಕು. ಅದು ದಿನ ಇಲ್ಲ, ಆದಷ್ಟು ಬೇಗ ಬೇಗ.
ಇದಕ್ಕೆ ಎಷ್ಟು ದಿನ ಕೊಡ್ತೀರಾ ಸರ್ ಟೈಮಿಂಗ್ಸ್? ಹಾಂ,
ಈಗ ಒಂದು ನೋಟಿಸ್ ಕೊಟ್ಟರೆ 60 ದಿವಸಗಳು ಕ್ಲಿಯರ್ ಮಾಡಬೇಕು ಅಂತ ಇತ್ತು.
ಅವ್ರು ಎಷ್ಟು ದಿವ್ಸದೊಳಗೆ ಕೊಡ್ತಾರೋ ಅಷ್ಟು ಬೇಗ ಅವರಿಗೆ ಪರಿಹಾರ ಸಿಗ್ತದೆ.
ಹಾಂ, ಅಷ್ಟು ಬೇಗ ಬೇಗ ದಾಖಲೆಗಳನ್ನು ಸಹ ತಹಶೀಲ್ದಾರ್ ಕಚೇರಿಗೆ ಕೊಡ್ತಾ ಇರೋದ್ರಿಂದ ತಮಗೆ ಸುಲಲಿತವಾಗಿರೋದ್ರಿಂದ ಇದನ್ನು ಬೇಗ ನೀವು ಪರಿಹಾರ ತಗೊಳ್ಬೇಕು ಅನ್ನೋದು.
ಹಾಂ, ಪರಿಹಾರ ಕಾರ್ಯ ನಡೆಯುತ್ತೆ. ಹಾಂ,
ಅದಕ್ಕೋಸ್ಕರ ಈ ತಾಲೂಕಿಗೆ ಸಂಬಂಧಪಟ್ಟಂಗೆ ವನಜಾಕ್ಷಿ ಅವರು ಇದನ್ನೆಲ್ಲ ನೋಡ್ತಾ ಇರ್ತಾರೆ, ಯಾರ್ಯಾರು ಖಾತೆದಾರರು ಎಷ್ಟು ಅಂತ. ಆ ಒಂದು ತಹಶೀಲ್ದಾರ್ ಕಚೇರಿಯವರು ಮಾಹಿತಿಗಳು ಬೇಕು ಅಂತಂದರೆ, ಯಾಕೆಂದರೆ ಮಾಹಿತಿ ಕೊರತೆಯಿಂದ ಸಮಸ್ಯೆಗಳಾಗಬಾರ್ದು. ಯಾವುದೇ ಹೋದ್ರು ಇಷ್ಟು ಖಾತೆದಾರರಿಗೆ ತಲುಪಿಸಿದ್ದೀವಿ, ಅವರು ಒಂದು ಕೋಆರ್ಡಿನೇಟ್ ಮಾಡಿ ಸಮಸ್ಯೆ ವಿಲೇಜ್ ಅಕೌಂಟ್ ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ದಾಖಲೆಗಳು ಸಲ್ಲಿಸ್ತಾರೆ. ಆ ದಾಖಲೆಗಳನ್ನ ನಮ್ಮವರು ನಾವು ತಗೊಂಡು ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ. ಈಗ 2 ದಿವಸ ಅಲ್ಲೇ ಆಂದೋಲನ ಮಾಡ್ತಾಯಿದ್ದೀವಿ. ಎಲ್ಲಿ? ಚಿಕ್ಕನಾಯಕನಹಳ್ಳಿ ಅಲ್ಲ, ತಿಪ್ಟೂರಲ್ಲಿ.
ಎಲ್ಲಿ ಸರ್? ಚಿಕ್ಕನಾಯಕನಹಳ್ಳಿ. ಹಾಂ ಹಾಂ,
ಅದೇ ಥರ ಇಲ್ಲೆಲ್ಲ ದಾಖಲೆಗಳೆಲ್ಲ ಕೊಟ್ಟ ತಕ್ಷಣ ಅದು ನಿನ್ನೆ ಮತ್ತು ನಾಳೆ ಮತ್ತು ನಾಡಿದ್ದು ಅಲ್ಲಿ.
ಯಾವತ್ತಿನಿಂದ ಮಾಡ್ತಾಯಿದ್ದೀರಾ ಸರ್? ಹಾಂ,
ಯಾಕೆಂತಂದರೆ ಅದು ಜಾಸ್ತಿ ಏರಿಯಾ ಅಕ್ವಿಷನ್ ಬಿಗಿನಿಂಗ್ ಪಾಯಿಂಟು.
ಹೌದು ಹೌದು.
ಹಾಗಾಗಿ ಅದೇ ಥರ ಇಲ್ಲವೇ ಇತ್ತೀಚೆಗೆ ಅವಾರ್ಡ್ ಆಗಿರೋದ್ರಿಂದ ಬರ್ತಾ ಇದ್ದಾವೆ ದಾಖಲೆಗಳ ಪ್ರಮಾಣ ಕಮ್ಮಿ ಆಗಿದೆ.
ಹಾಂ ಹಾಂ ಹಾಂ.
ಕಾರಣ ಬಂದು ಪೇಮೆಂಟ್ ತಗೋತಾವ್ರೆ, ಬಟ್ ಇನ್ನೂ.